ಅಖಿಲ ಕರ್ನಾಟಕದ ಮಹಾನಾಯಕ ಜೈ ಭೀಮ್ ಬಳಗದ ಉಳ್ಳಾಲ ತಾಲೂಕು ಕ್ರೀಡಾ ಮತ್ತು ಸಾಂಸ್ಕೃತಿಕ ಘಟಕದ ಆಶ್ರಯದಲ್ಲಿ ಮಂಗಳೂರು ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರಥಮ ಬಾರಿಗೆ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡ ಸಮಾಜ ಬಾಂಧವರಿಗಾಗಿ ರಾಜ್ಯ ಮಟ್ಟದ ಹೊನಲು ಬೆಳಕಿನ tennis ball league cum knockout cricket ಪಂದ್ಯಾಕೂಟ ಬಾಳೆಪುಣಿ ಗ್ರಾಮದ ರಾಜೀವ್ ಗಾಂಧಿ ಪಂಚಾಯತ್ ಮೈದಾನದಲ್ಲಿ ಜನವರಿ 2, 3 ಹಾಗೂ 4ರಂದು ನಡೆಯಲಿಕ್ಕಿದೆ ಎಂದು ಸಂಚಾಲಕ ರೋಹಿತ್ ಉಳ್ಳಾಲ ಹೇಳಿದರು. ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘದ ಉಳ್ಳಾಲ ತಾಲೂಕು ಘಟಕದ ಉಳ್ಳಾಲ ಪ್ರೆಸ್ ಕ್ಲಬ್ನಲ್ಲಿ ಬುಧವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯ ಸಂಚಾಲಕ ಜಗದೀಶ್ ಗಂಗೊಳ್ಳಿ ಸಾರಥ್ಯದಲ್ಲಿ 8ನೇ ಬಾರಿಗೆ 3 ದಿನಗಳ ಜೈ ಭೀಮ್ ಕ್ರಿಕೆಟ್ ಹಬ್ಬ ಈ ಬಾರಿ ಬಾಳೆಪುಣಿ ನಯನತಾನದಲ್ಲಿ ನಡೆಯಲಿದ್ದು, ರಾಜ್ಯ ವಿಧಾನಸಭಾಧ್ಯಕ್ಷ ಯುಟಿ ಖಾದರ್ ಪಂದ್ಯಾಕೂಟವನ್ನ ಉದ್ಘಾಟಿಸಲಿದ್ದಾರೆ. ಪಂಚಾಯತ್ ಅಧ್ಯಕ್ಷೆ ಗೀತಾ ಭಂಡಾರಿ ಅಧ್ಯಕ್ಷತೆ ವಹಿಸಲಿದ್ದು, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಎಸ್ಸಿ ಭಂಡಾರಿ ಕ್ರೀಡಾಂಗಣವನ್ನ ಉದ್ಘಾಟಿಸಲಿದ್ದಾರೆ. ಕಾರ್ಯಕ್ರಮದಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ, ಸಮಾಜ ಕಲ್ಯಾಣ ಸಚಿವ ಎಚ್ಸಿ ಮಹಾದೇವಪ್ಪ, ಆಹಾರ ಮತ್ತು ನಾಗರಿಕ ಮತ್ತು ಗೃಹ ವ್ಯವಹಾರಗಳ ಸಚಿವ ಕೆಎಸ್ ಮುನಿಯಪ್ಪ, ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ, ವಕ್ಫ್ ಹಾಗೂ ಅಲ್ಪಸಂಖ್ಯಾತ ಕಲ್ಯಾಣ ಸಚಿವ ಜಮೀರ್ ಅಹಮದ್ ಖಾನ್, ಕರ್ನಾಟಕ ಕೊಳೆಗೇರಿ ಅಭಿವೃದ್ಧಿ ಮಂಡಳಿ ಅಧ್ಯಕ್ಷ ಅಬ್ಬಯ್ಯ ಪ್ರಸಾದ್, ಜಿಲ್ಲಾ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವು, ಸುಳ್ಯ ಶಾಸಕಿ ಭಾಗೀರಥಿ ಮುರಳ್ಯ, ಡಾಕ್ಟರ್ ಯುಟಿ ಇಫ್ತಿಕರ್ ಅಲಿ, ಮಂಗಳೂರು ವಿವಿ ಕುಲಪತಿ ಡಾಕ್ಟರ್ ಪಿಎಲ್ ಧರ್ಮ ಸೇರಿದಂತೆ ಗಣ್ಯರು ಭಾಗವಹಿಸಲಿಕ್ಕಿದ್ದಾರೆ ಎಂದರು. ಹಾಗೆಯೇ ಮಂಗಳೂರು ವಿಧಾನಸಭಾ ಸ್ಥಳೀಯಾಡಳಿತ ಸಂಸ್ಥೆಗಳ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಚುನಾಯಿತ ಪ್ರತಿನಿಧಿಗಳು ಹಾಗೂ ಧಾರ್ಮಿಕ ಕ್ಷೇತ್ರದ ಮುಖಂಡರುಗಳಿಗೆ ಗೌರವ ಸನ್ಮಾನ ಕಾರ್ಯಕ್ರಮ ಕೂಡ ನಡೆಯಲಿಕ್ಕಿದೆ. ರಾಜ್ಯ ಸಂಚಾಲಕ ಜಗದೀಶ್ ಗಂಗೊಳ್ಳಿ, ಸಂಚಾಲಕ ಪ್ರವೀಣ್ ಕುಮಾರ್ ಜೆಪಿ, ಸಂಚಾಲಕ ಸುರೇಂದ್ರ ಕುಂದಾಪುರ, ಸಂಘಟನಾ ಕಾರ್ಯದರ್ಶಿ ರವಿ ಎಸ್, ಜಿಲ್ಲಾ ಎಸ್ಸಿಟಿ ಘಟಕದ ಅಧ್ಯಕ್ಷ ದಿನೇಶ್ ಮೂಲೂರು ಉಪಸ್ಥಿತರಿದ್ದರು.
UT Khader ಅವರ ನಮ್ಮ ಮೇಲೆ ಇರುವಂತಹ ಪ್ರೀತಿಗೆ ಇದೊಂದು ಮುಖ್ಯವಾದಂತಹ ಪ್ರೇರಣೆ ಅಂತ ಹೇಳ್ಬೋದು. ಶುಕ್ರವಾರದಂದು ಈ ಒಂದು ಕ್ರೀಡಾಕೂಟ ಉದ್ಘಾಟನೆ ಆಗ್ತದೆ. ಅಂದಿನಿಂದ 3 ದಿನಗಳ ಕಾಲ, ಅಂದ್ರೆ ಶುಕ್ರವಾರ, ಶನಿವಾರ ಮತ್ತು ಆದಿತ್ಯವಾರ 3 ದಿನಗಳ ಕಾಲ ಈ ಒಂದು ಕ್ರೀಡಾಕೂಟ ನಡೀತದೆ. ಒಂದು ಮೂಲೆ ಮೂಲೆಯಿಂದ ಬರುವಂತಹ ಆಟಗಾರರು ವಿಶೇಷವಾಗಿ ಈ ಒಂದು ಓವರ್ ಪಂದ್ಯಾಟ, ಲೀಗ್ ಕಮ್ ಮತ್ತು ನಾಕೌಟ್ ಪಂದ್ಯಾಟವಾಗಿದೆ ಇದು. ಈ ಒಂದು ಪಂದ್ಯಾಟದ ಉದ್ಘಾಟನೆಯನ್ನ ಸನ್ಮಾನ್ಯ UT Khader ಅವರು ನೆರವೇರಿಸಲಿಕ್ಕಿದ್ದು, ಇದರ ಅಧ್ಯಕ್ಷರನ್ನ ಗೀತಾ ಭಂಡಾರಿ ಅಧ್ಯಕ್ಷರು ಬಾಳೆಪುಣಿ ಗ್ರಾಮ ಪಂಚಾಯತ್ ಇವರು ನೆರವೇರಿಸುತ್ತಿದ್ದಾರೆ. ಕ್ರೀಡಾಂಗಣದ ಉದ್ಘಾಟನೆಯನ್ನ ಸನ್ಮಾನಿತ AC Bhandari ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರ, ಅದೇ ರೀತಿ ಮಾಜಿ ಅಧ್ಯಕ್ಷರು ಕರ್ನಾಟಕ ತುಳು ಸಾಹಿತ್ಯ ಅಕಾಡೆಮಿ ಅವರು ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟಿಸಲಿಕ್ಕಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಸುಂದರ ಬೆಳುವಾಯಿ ಅಧ್ಯಕ್ಷರು ಕೊರಗ ಸಂಘ ದಕ್ಷಿಣ ಕನ್ನಡ ಜಿಲ್ಲೆ, ಅದೇ ರೀತಿ ವಾಸುದೇವ್ ಬೆಳ್ಳೆ, ಅದೇ ರೀತಿ ನಮ್ಮ ಹಲವಾರು ನಮ್ಮ ಗಣ್ಯಾತಿ ಗಣ್ಯರು ಭಾಗವಹಿಸಲಿಕ್ಕಿದ್ದಾರೆ. ವಿಶೇಷವಾಗಿ 3 ದಿನಗಳ ಈ ಒಂದು ಸಮಾರೋಪ ಸಮಾರಂಭದಲ್ಲಿ ರಾಜ್ಯದ ನಮ್ಮ ಗೌರವಾನ್ವಿತ ನಮ್ಮ ಸಚಿವರು ಭಾಗವಹಿಸಲಿಕ್ಕಿದ್ದಾರೆ. ಡಾಕ್ಟರ್ ಪರಮೇಶ್ವರ್ ಅವರು ಆಗಿರ್ಬೋದು, ಸತೀಶ್ ಜಾರಕಿಹೊಳಿ ಅವರು ಆಗಿರ್ಬೋದು, ಮುನಿಯಪ್ಪರವರ ಆಗಿರ್ಬೋದು, ಅಥವಾ ಜಮೀರ್ ಅಹಮದ್ ಅವರ ಆಗಿರ್ಬೋದು, ಅಭಯ ಪ್ರಸಾದ್ ರವರು, ಅದೇ ರೀತಿ ಈ ಒಂದು ಕಾರ್ಯಕ್ರಮದಲ್ಲಿ ಅಶೋಕ್ ಕುಮಾರ್ ರೈ, ರಮಾನಾಥ ರೈಗಳು, ಅದೇ ರೀತಿ ನಮ್ಮ ರಾಜ್ಯದ ವಿವಿಧ ಖಾತೆಗಳನ್ನು ಹೊಂದಿರತಕ್ಕಂಥ ಸಚಿವರು, ಗೌರವಾನ್ವಿತ ನಮ್ಮ ನಾಯಕರು ಇವರೆಲ್ಲ ಭಾಗವಹಿಸಲಿಕ್ಕಿದ್ದಾರೆ. ಕ್ಯಾಪ್ಟನ್ ಬ್ರಿಜೇಶ್ ಚೌಟರ್ ಅವರು ನಮ್ಮ 3ನೇ ತಾರೀಕಿನ ಈ ಒಂದು ಕಾರ್ಯಕ್ರಮದ ಆ ಕಾರ್ಯಕ್ರಮದಲ್ಲಿ ಅವರು ಅಧ್ಯಕ್ಷತೆಯನ್ನು ವಹಿಸಲಿಕ್ಕಿದ್ದಾರೆ. ಅದೇ ರೀತಿ ಕುಮಾರಿ ಭಾಗೀರಥಿ ಮುರುಳ್ಯ ನಮ್ಮ ಶಾಸಕರು, ಅದೇ ರೀತಿ ನಮ್ಮ ಎಲ್ಲ ಇದರಲ್ಲಿ ಪಕ್ಷವಿಲ್ಲ, ಎಲ್ಲ ನಾಯಕರು ಕೂಡ ಭಾಗವಹಿಸಿದ್ದಾರೆ. ಅದರಲ್ಲಿ ವಿಶೇಷವಾಗಿ ನಮ್ಮ ಸಮುದಾಯದ ವಿಧಾನಸಭಾ ಸ್ಥಳೀಯಾಡಳಿತ ಸಂಸ್ಥೆಗಳ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಚುನಾಯಿತ ಸದಸ್ಯರಿಗೆ ಗೌರವ ಕಾರ್ಯಕ್ರಮ ಕೂಡ ನಡೆಯಲಿದೆ. ಈ ಗೌರವ ಕಾರ್ಯಕ್ರಮ ವಿಶೇಷವಾಗಿ ನಮ್ಮ ಶ್ವೇತ ಸದಸ್ಯರು, ಅದೇ ರೀತಿ ಬಾಗಿ ಅಂಬ್ಲಮೊಗರು ಗ್ರಾಮ ಪಂಚಾಯತ್ ಸದಸ್ಯರು, ಬೆಲ್ಮದಿಂದ ಹೇಮಾವತಿ ಮತ್ತು ಸುಂದರಿ ಸದಸ್ಯರು, ಅದೇ ರೀತಿ ಅರೆಕಾಳದಿಂದ ಗುಲಾಬಿ ಮತ್ತು ಪೂವಕ್ಕ ಮತ್ತು ಕಲ್ಯಾಣಿ ಅವರು, ಕೊನಾಜೆ ರವಿ, ಚಂಚಲಾಕ್ಷಿ ಮತ್ತು ರಾಜೇಶ್ವರಿ, ಅದೇ ರೀತಿ ಮಂಜನಾಡಿಯಿಂದ ಸರೋಜಿನಿ ಮತ್ತು ಭವಾನಿ, ಮುನ್ನೂರಿನಿಂದ ಸುರೇಖಾ ಮತ್ತು ಪುಷ್ಪ, ಅದೇ ರೀತಿ ಎಲ್ಲ ಕಾರ್ಯಕ್ರಮದ ಬಹಳಷ್ಟು ನಿಮಗೆ ವಿವರಣೆಯೊಂದಿಗೆ ಈ ಕಾರ್ಯಕ್ರಮದ ಮಾಹಿತಿಯನ್ನು ನೀಡಲಿದ್ದಾರೆ ಈ ಒಂದು ಕ್ರೀಡಾಕೂಟದ ಸಂಯೋಜಕರಾದಂತಹ ಜಗದೀಶ್ ಗಂಗೋಳಿ ಅವರು.
ಪತ್ರಕರ್ತರಿಗೆಲ್ಲರಿಗೂ ನಮಸ್ಕಾರ. ನಾನು ಜಗದೀಶ್ ಗೊಂಗೋಳಿ ಅಂತೇಳಿ ಈ ಮಹಾನಾಯಕ ಜೈ ಭೀಮ್ ಕ್ರಿಕೆಟಿನ ಆಯೋಜಕರಾಗಿ ನಮ್ಮ ಸಂಘಟನೆಯಿಂದ ಮಾಡ್ತಾ ಇದ್ವಿ. ಅಖಿಲ ಭಾರತ ಕರ್ನಾಟಕ ಮಹಾ ಜೈ ಭೀಮ್ ಬಳಗ. ಅದು ಜೈ ಭೀಮ್ ಬಳಗ ಅಂತ ಹೇಳಿದ್ರೆ ಎಲ್ಲರೂ ಬಂತು, ನಮ್ದೆಲ್ಲ ಸಂಘಟನೆಗಳು ಒಟ್ಟಾಗಿ ನಾವು ಇಡೀ ಜಿಲ್ಲೆಯಲ್ಲಿ ಎಲ್ಲ.